ನಮಸ್ಕಾರ. ನಮ್ಮ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಮುದಿಗಿರಿ ಮಜರಾ ಗಡ್ಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಪ್ಪದೊಡ್ಡಿ ಗ್ರಾಮದಲ್ಲಿ ಒಂದು ಕುಡಿಯುವ ನೀರಿನ, ಅಂದರೆ RO water, filter ವಾಟರ್ನ ಒಂದು ಘಟಕವನ್ನು ಏರ್ಪಾಟು ಮಾಡಿದ್ದೀವಿ. ಇದು ಮೂಲ ಉದ್ದೇಶ ಏನು ಅಂತಂದರೆ, ನಮ್ಮ ಈ ಒಂದು ತಿಪ್ಪದೊಡ್ಡಿ ಗ್ರಾಮದಲ್ಲಿ ಸುಮಾರು 110 ಮನೆ ವಾಸ ಇದೆ. ಈ 110 ಮನೆ ಜನರು ಸಹ ಎಲ್ಲರೂ ಪ್ರತಿಯೊಬ್ಬರು ಕುಡಿಯುವ ನೀರನ್ನು ಅಲವಾಟ್ ಮಾಡ್ಕೊಂಡಿದ್ದಾರೆ. ಆ ಒಂದು ಕಾರಣದಿಂದ ಸುಮಾರು ನಾವಿಲ್ಲಿಂದ ಹೋಗ್ಬೇಕಾದ್ರೆ 1 ಕಿಲೋಮೀಟರ್ ದೂರ ಕೆ ಉಗಣಿ ಮತ್ತು ಇಲ್ಲಿ ಮಾರಮ್ಮ ದೇವಸ್ಥಾನ ಹತ್ರ ಅದು ಒಂದು ಅರ್ಧ ಕಿಲೋಮೀಟ್ರ್, ಇದೊಂದು 1 ಕಿಲೋಮೀಟ್ರು ದೂರ ಹೋಗ್ತಾ ಇದ್ವು. ಈ ಒಂದು ಮೂಲ ಉದ್ದೇಶದಿಂದ ನಮ್ಮ ತಿಪ್ಪದೊಡ್ಡಿ ಗ್ರಾಮದ ಮಹಿಳೆಯರಿಗೆ, ಮುಖ್ಯವಾಗಿ ಮಹಿಳೆಯರಿಗೆ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಗಂಡಸರು ಎಲ್ಲೋ ದೂರ, ಎಲ್ಲೋ ದೇವಸ್ಥಾನಕ್ಕೆ ಎಲ್ಲೋ ಹೋಗಿರ್ತಾರೆ, ಕೆಲಸ ಕಾರ್ಯಗಳಿಗೆ ಹೋಗಿರ್ತಾರೆ. ಮನೆಯಲ್ಲಿ ಕುಡಿಯೋ ಮಕ್ಕಳಿಗೆ ಮತ್ತು ಹೆಂಗಸರಿಗೆ ನೀರಿನ, ಮುಖ್ಯವಾಗಿ ನೀರಿನ ಅಭಾವ ಇರುತ್ತೆ. ಆದ್ರಿಂದ ಇಲ್ಲೇ ಆದರೆ ಮಹಿಳೆಯರು ಬಂದು ಒಂದು 5 ರೂಪಾಯಿ ಕಾಯಿನ್ ಹಾಕಿ ಒಂದು ಕ್ಯಾನ್ ನೀರು ಎತ್ಕೊಂಡೋಗಿ ಹೋಗ್ಬೋದು ಅಂತ ಇದೊಂದು ಮೂಲ ಉದ್ದೇಶ. ಏನು ಅಂತಂದ್ರೆ, ನಾವು ಯಾವತ್ತು ಈ ಒಂದು ಘಟಕವನ್ನ ನಮ್ಮ ಕೆ.ಎ. ಬದ್ರಿನಾರಾಯಣರವರ ಜ್ಞಾಪಕಾರ್ಥನೇ ಹೇಳ್ಬೋದು. ಅವರ ಒಂದು ನೆನಪಿನ ಜ್ಞಾಪಕಾರ್ಥಕ್ಕಾಗಿ ಈ ಒಂದು ಘಟಕವನ್ನ ಇದು ಮಾಡಿದ್ವಿ. ಇದರ ಮೂಲ ಹಿಂದೆ ಇದರ ನಮ್ಮ ಕೆ.ಎ. ಅಶ್ವಥ್ ನಾರಾಯಣರವರು ನನ್ನ ಆತ್ಮೀಯರು, ತುಂಬ ತುಂಬ ನನ್ನ ಆತ್ಮೀಯರು. ಅವರ ಒಂದು ಬೆಂಬಲ, ಅವರ ಒಂದು ಮಾರ್ಗದರ್ಶನದಲ್ಲಿ ನಾನೇ ಮುಖಂಡತ್ವ, ಮುಂದಾಳತ್ವ ವಹಿಸಿ ಈ ಒಂದು RO ವಾಟರ್ನ, ಫಿಲ್ಟರ್ ವಾಟರ್ನ ಘಟಕ ಓಪನ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಸಹ ಈ ಒಂದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ದಿನ ನಿತ್ಯ ಬಳಕೆ ಆಗುವಂಥ ಈ ಒಂದು ನೀರಿನ ಒಂದು ಘಟಕದಲ್ಲಿ ಎಲ್ಲರೂ ಸಹ ಭೇದ ಭಾವ ಇಲ್ಲದೆ ಎಲ್ಲರೂ ಸಹ ಇಲ್ಲಿ ಬಂದು 5 ರೂಪಾಯಿ ಕಾಯಿನ್ ಹಾಕಿ ನೀರು ಹಿಡ್ಕೊಂಡು ಹೋಗ್ಬೋದು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ಪ್ರತಿಯೊಂದು ಕಾರ್ಯನೂ ಅಷ್ಟೇ, ನಮ್ಗೆ ಯಾವುದೇ ಒಂದು ಅಧಿಕಾರ ಇಲ್ಲ, ಆದರೂ ನಾವು ಯಾವತ್ತೂ ಜನರಿಗೋಸ್ಕರ, ಜನರ ಮಧ್ಯೆ, ಜನಸಾಮಾನ್ಯರಿಗೆ ಮಾಡುವಂಥ ಕೆಲಸಗಳಿಗೆ ನಾವು ಫಸ್ಟು ಅದನ್ನ ಮುಂದೆ ನಿಂತು ಈ ಒಂದು ಸಮಾಜ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಎಲ್ಲ ಒಂದು ನಮ್ಮ ತಿಪ್ಪದೊಡ್ಡಿ ಗ್ರಾಮ ಮತ್ತು ಕುಕ್ಕಲದೊಡ್ಡಿ, ಗೋಣಿಕೊಪ್ಪ, ಮೇಟಿಬಂಡೆ, ಬಂಡೂಪುರಲ್ಲಿ ಎಲ್ಲ ನಮ್ಮ ತಿಪ್ಪದೊಡ್ಡಿ ಸುತ್ತಮುತ್ತಲಿರುವ ಗ್ರಾಮಸ್ಥರು ಎಲ್ಲರೂ ಸಹ ಇಲ್ಲಿ ಬಂದು ಒಂದು ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ವಿ. ಅದೇ ರೀತಿಯಾಗಿ ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಏನೇ ಕೆಲಸ ಕಾರ್ಯಗಳಿದ್ರು, ಇದುವರೆಗೂ ಏನೇ ಕೈ ಹಾಕಿದ್ರು ಅದನ್ನ ಪೂರ್ತಿ ಮಾಡಿದ್ದೀವಿ. ಒಂದಂತೂ ಪೆಂಡಿಂಗ್ ಇಲ್ಲ. ಉದಾಹರಣೆಗೆ ಎಲ್ರಿಗೂ, ನಮ್ಮೂರವ್ರಿಗೆಲ್ರಿಗೂ ಗೊತ್ತು, ಹಿಂಗೆ ನಮ್ಮ ಒಂದು ಪತ್ರಿಕಾ ಮತ್ತು ಮಾಧ್ಯಮದ ವೀಕ್ಷಣೆ ಮಾಧ್ಯಮದ ಒಂದು ಸಹಾಯದಿಂದ ಏನೇ ಮಾಡಿದ್ರೂ ನಮಗೆ ಒಂದು ಫಲಿತ ಸಿಗ್ತಾ ಇದೆ. ನಮ್ಮೂರಿನ ಮುಂದೆ ಅದೊಂದು ತುಂಬಾ ಹದಗೆಟ್ಟಿತ್ತು ಶಾಲೆ. ಅದನ್ನ ನಾವು ಯೂಟ್ಯೂಬ್ ಮಾಡಿ, ಪೇಪರ್ ಮಾಡಿ, ಏನೇನೋ ಮಾಡಿದ್ ಒಳ್ಳೆ ಬಿಲ್ಡಿಂಗ್ ಆಯ್ತು. ಮತ್ತೆ ಒಂದು ಅಂಗನವಾಡಿ ಪ್ರಾಬ್ಲಮ್ ಇತ್ತು. ಅದನ್ನ ಒಂದು ಯೂಟ್ಯೂಬ್, ಪೇಪರು, ಅಧಿಕಾರಿಗಳನ್ನ ಇಟ್ಕೊಂಡು ಒಂದು ಅಂಗನವಾಡಿ ಕಾರ್ಯಕ್ರಮದಲ್ಲಿದೆ. ಮತ್ತೆ ಒಂದು ANM centre ಒಂದಿದೆ. ಎಲ್ಲ ಒಂದು ಕೆಲಸ ಕಾರ್ಯಗಳನ್ನ ನಾವು ಏನು ಬೋರ್ ನೀರೇನಾದ್ರೂ ಕೊರತೆ ಆದ್ರೆ ನಮ್ಮ ನಾಯಕನ ಇಟ್ಕೊಂಡು ಬೋರ್ ಕೊಲ್ ಕೊರೆಸಿ ಎಲ್ಲ ಒಂದು ಸಮಾಜ ಸೇವೆ, ಜನರಿಗೋಸ್ಕರ, ಜನರ ಮಧ್ಯೆ ಇರಬೇಕು ಅನ್ನೋದು ನನ್ನ ಮೂಲ ಉದ್ದೇಶ. ಈ ಒಂದು ಎಲ್ಲ ಒಂದು ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರಣಕ್ಕೆ ನಮ್ಗೆ ಯಾವುದೇ ಒಂದು ಅಧಿಕಾರ ಇಲ್ಲ. ನಾನು ಒಂದು ಜನಸಾಮಾನ್ಯರಲ್ಲಿ ನಾನು ಒಬ್ಬ ಜನಸಾಮಾನ್ಯಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ದಯವಿಟ್ಟು ನನ್ನ ಹಿಂದೆ ನನ್ನ ಬಲ ಎಲ್ಲ ಒಂದು ನನ್ನ ಸ್ನೇಹಿತ, ನನ್ನ ಆತ್ಮೀಯನೇ ಅಂತ ಹೇಳ್ಬೋದು, ನಮ್ಮ ಅಶ್ವಥ್ ನಾರಾಯಣಗೆ ಈ ಒಂದು ಘಟಕ ಓಪನ್ ಮಾಡಿದ್ದವರಿಗೆ ಅವ್ರಿಗೆ ನಾನು ಮುಖ್ಯವಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಎಲ್ಲ ಒಂದು ಗ್ರಾಮಸ್ಥರು ಈ ಒಂದು ಘಟಕಕ್ಕೆ ಬಂದು, ತುಂಬಾ ಚೆನ್ನಾಗಿದೆ ನೀರು, ಇದನ್ನ ಡೈಲಿ 24x7 ಆನಲ್ಲಿರತ್ತೆ. ಎಲ್ಲರೂ ಬಂದು ಈ ಒಂದು ಮಹಿಳೆಯರು ಮತ್ತು ಎಲ್ಲರೂ ಬಂದು ಇವನ್ನ ಸದುಪಯೋಗ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕಾಶಿ ವಿಶ್ವನಾಥ.
ನಮಸ್ಕಾರ. ಮುಳಬಾಗಿಲು ತಾಲೂಕು ಗಡ್ಡೂರು ಪಂಚಾಯತಿ ತಿಪ್ಪದೊಡ್ಡಿ ಗ್ರಾಮ ಗಡಿಭಾಗದಲ್ಲಿ ನಮ್ಮ ಫಿಲ್ಟರ್ ನೀರು ವಾಟರನ್ನು ಓಪನ್ ಮಾಡಿರೋದು ತುಂಬ ಸಂತೋಷ. 10 ವರ್ಷಗಳಿಂದ ಎಲ್ಲರೂ ಪಕ್ಕ ಗ್ರಾಮದಲ್ಲಿ ಇಟ್ಕೊಂಡು ನಾವು ಹೋಗ್ತಾ ಇದ್ವು. ಪ್ರತಿಯೊಬ್ಬರು ಕೂಡ ಇಲ್ಲಿ ಮಹಿಳೆ ನಾವು ಇಲ್ದಿದ್ದಾಗ ಅಂಗಡಿಯಲ್ಲಿ 20 ರೂಪಾಯಿ ವಾಟರ್ can ಕೊಟ್ಟು ತೆಗೆದುಕೊಂತಾ ಇದ್ರು. ಇವಾಗ ಇಲ್ಲಿ 5 ರೂಪಾಯಿಗೆ 20 ಲೀಟರ್ ವಾಟರು ಬರುತ್ತೆ. ಎಲ್ಲರೂ ಇದನ್ನು ಸದುಪಯೋಗ ಮಾಡಿಕೊಂಡು ಎಲ್ಲರಿಗೆ ಆರೋಗ್ಯವಾಗಿ ಇರಬೇಕೆಂದು ನಾನು ತಮ್ಮಲ್ಲಿ ಎಲ್ಲ ಗ್ರಾಮಸ್ಥರು, ನಮ್ಮ ಗ್ರಾಮಸ್ಥರೆಲ್ಲ, ಸುತ್ತಮುತ್ತಲಿಲ್ಲ ಎಲ್ಲ ಗ್ರಾಮಸ್ಥರಿಗೂ ಎಲ್ಲರಿಗೂ ಬಂದು ಇಲ್ಲಿ 5 ರೂಪಾಯಿ ಕಾಯಿನ್ ಹಾಕಿ 20 ಲೀಟರ್ ವಾಟರ್ ಅನ್ನು ಪಡ್ಕೋಬೇಕೆಂದು, ಸದುಪಯೋಗ ಪಡಿಸ್ಕೋಬೇಕು. ಎಲ್ಲರೂ ಸುಭಿಕ್ಷವಾಗಿ ಆರೋಗ್ಯವಾಗಿ ಇರಬೇಕೆಂದು ಎಲ್ಲರನ್ನು ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ.